ಅರೆರೆ, ಇದೇನಮ್ಮ ಇಷ್ಟಕ್ಕೊಂದು ಐಟಮ್ ಮುಂದಿಟ್ಕೊಂಡು ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದೀಯಾ? ಓ, ಎಣಿಸ್ತಾ ಇದೀಯಾ ಯಾವ್ಯಾವ ಎಷ್ಟೆಷ್ಟು ಇದಾವಂತ? ಎಣಿಸ್ಕೊ ಎಣಿಸ್ಕೊ ಎಣಿಸ್ಕೊ. ಮೂರು ಏನೋ ಸೌತೆಕಾಯಿ ಟೈಪು, ಇವು 1, 2, 3, 4, 5, 6, 7, 8, 9, 10, 11, 12, 13, 14, 15, 15 ಮೊಟ್ಟೆ, ಒಂದು 2 ಕೆಜಿ ಅಷ್ಟು ನೂಡ್ಲು. ಅಲ್ಲಿ ಅದೇನಂತ ಹೆಂಗೆ ನುಂಗ್ತೀಯಾ? ಕಚಕ ಪಚಕ ಕಚಕ ಪಚಕ. ಹಾಂ ಹಾಂ, ಅರೆ ಅರೆ ಅರೆ, ಎರಡು ನುಂಗಿದ್ಯಾ? ಥೋ ಸರಿ. ಇದು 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 ಕಚಕ ಪಚಕ. ಅಯ್ ಅಯ್, ಮೂರು ನುಂಗಿದ್ಯಾ? ಹೋಗೋ ನಿನ್ನ. ಯಾಕವ ಸ್ಪೂನ್ ತಕಂತಿದ್ದಿ? ಅರೆ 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 ಅರೆ, ಮೊಟ್ಟೆ ನುಂಗಕ್ಕ? ಹಗ್ಗ ನಿನ್ನ. ಓ, ಟೇಸ್ಟಿಗೆ ಟೇಸ್ಟಿಗೆ ಮೊಟ್ಟೆ ಸೊಪ್ಪೆ ಅಂತನಾ? ಹಾಂ, ತಿನ್ನು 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 ತಿನ್ನು. ಏ ತಿನ್ನು ತಿನ್ನು, ಕ್ಲೀನಾಗಿ ಬಾಯಿ ಒರೆಸಿ. ಹಾಂ, ಎರಡು ಹೋದ್ವು, ಮೂರು ಮೊಟ್ಟೆ ಹೋದ್ವು. ತಾಯಿ ಸರಿಯಾಗೇ ನುಂಗವ. ಏ ಬೇಡ ಬೇಡ, ನಾನು ಶ್ರಾವಣ, ನಾನು ತಿನ್ನಂಗಿಲ್ಲ. ನೀನು ತಿನ್ನು ನೀನು ತಿನ್ನು ನೀನು ತಿನ್ನು. ಓಹೋ, ಟೇಸ್ಟಿಗೆ ಅದು ಬೇರೆ. ಹಾಂ, ಓ ಓ, ಅಮ್ಮ ಅಮ್ಮ ಅಮ್ಮ, ನಿಧಾನ ನಿಧಾನ ನಿಧಾನ, ಸರಿಯಾಗಿ ಸ್ವಲ್ಪ ಜಗದ್ ನುಂಗು. ಹೊಟ್ಟೆ ಒಳಗೆ ಹೋದಾಗ ಅವು ಏನೇನು ಆಗ್ತವೋ ಏನು ಮಾಡ್ತಾವೋ ದೇವರೇ ಬಲ್ಲ. ಓ ಓ, ಟೇಸ್ಟಿಗೆ ಸಪ್ಪೆ ಆಯಿತಾ ಮೊಟ್ಟೆ ತಿಂದಲ್ವಾ? ಓ ಟೇಸ್ಟಿಗೆ ತಿನ್ನು ತಿನ್ನು, ನಿಧಾನ ನಿಧಾನ ನಿಧಾನ. ಒಳಗಡೆ ಅವು ಏನು ಕಳಪಳ ಕಳಪಳ ಅಂತವು ಏನು ಹೋದ್ಮೇಲೆ ನಿಧಾನ ನಿಧಾನ. ಅತ್ತೇರಿಕೆ. ಏ ಹಾಂ ಹಾಂ, ಅಯ್ಯೋ ಅಯ್ಯೋ, ಇನ್ನು ನಾಲ್ಕೇ ನಾಲ್ಕು ಉಳಿದು 15ರಾಗೆ. ಓ ಹೋ ಹೋ ಓ, ಡಿಪ್ಪಿಂಗ್ ಈಗ ಡಿಪ್ಪಿಂಗಾ? ಆ ಅಯ್ಯೋ ತಾಯಿ, ಅದ್ರ ಅಕ್ಕೇನು ತಿನ್ನವ ನಿಂತಾಗ ಯಾರು ಕಸನಾರ ಅದರಲ್ಲಿ? ಅವನು ನೋಡು, ಅವ್ನು ಮಂಗ ಮಂಗ್ ನೋಡಿ ಹೆಂಗೆ ನೋಡ್ತಾನೆ ಹಿಂದೆ. ಏಯ್ ಹಾಂ, ಏನವ ಈಗ? ಅಯ್ಯೋ ಇಕ್ಳ ಎದಕ್ಕೆ? ಹಾಂ, ಅಯ್ಯೋ ಬಿಳೆ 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 ಹುಳ, ಅಯ್ಯ ಎರೆಹುಳ, ಅರೆ ನೂಡ್ಲ್ಸು. ಅಯ್ಯೋ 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 ತಾಯಿ, ಸ್ವಲ್ಪ ಜಗದ್ ನುಂಗು ಜಗದ್ ನುಂಗು. ಅದೇನವ? ಅಯ್ಯೋ ಅಯ್ಯೋ ಅಯ್ಯೋ, ಸರ್ಕ್. ಅಯ್ಯೋ ಸ್ವಲ್ಪ ನಿಧಾನ ಕುಡಿ ನಿಧಾನ ಕುಡಿ, ಯಾರು ಅವಸರ ಮಾಡ್ಕೋಬೇಡ, ಯಾರು ನಿನ್ನ ಹತ್ರ ಕಸ್ಕೊನರಿಲ್ಲ. ತತ್ತೇರಿಕೆ ನುಂಗು ನುಂಗು ನುಂಗು. ಅದೇನವ? ಶಿವ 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 ಶಿವ. ಸ್ವಲ್ಪ ಜಗಿಯಮ್ಮ, ಸ್ವಲ್ಪ ಜಗದಾರ ನುಂಗವ. ಸೊರಕ್ ಪರಕ್ ಸೊರಕ್ ಪರಕ್ ಸೊರಕ್ ಪರಕ್, ಸುರ್ರು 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 ಸುರ್ರು. ಅತ್ತೇರಿಕ, ಅರ್ಧ ಬಾಂಡ್ಲಿ ಖಾಲಿ ಮಾಡಿದಲ್ಲವ. ಅಯ್ಯೋ ಮೊಟ್ಟೆ ಜಗಿ ಜಗಿ. ಅರೆ ನಿಧಾನಕ್ಕೆ ತಿನ್ನಮ್ಮ, ನಿಧಾನಕ್ಕೆ ತಿನ್ನು, ಲಾಸ್ಟ್ ತಿನ್ಬೋದಲ್ಲವ ಮೊಟ್ಟೆನಾದ್ರೂ. ಆಗ ನಿನ್ನ ಆಯ್ ಆಯ್ ಆಯ್, ಆತು ಬಿಡು, ಆತು ಖಾಲಿ ಆದಂಗೆ ಆತು ಬಿಡು ಅದಲ್ಲ. ಆಗ ನಿನ್ನ ಅವನು ನೋಡು, ಅವನು ಮಂಗ ಮಂಗ ಇನ್ನು ನೋಡಿ ಅವ್ನು ಹೆಂಗೆ ನೋಡ್ತಾನೆ. ಆಗ ನಿನ್ನ ಪೂರ್ತಿ ಖಾಲಿ ಹೋಗೋ ನಿನ್ನ. ಸುರ್ರ್ ಪರ್ರ್ ಸುರ್ರ್ ಪರ್ರ್. ಆಯ್ ಮುಗೀತು ಬಿಡೋ ನಿನ್ನ ಮಂಜಾಳ ಆಗಾಗ್ಲತ್ತ. ಓಹೋ, ಲಾಸ್ಟಿಗೆ. ಹೌದು ಬಿಡವ. ತಾಯಿ ತಾಯಿ ಶಿವ ಶಿವ, ನಿಂದು ಹೊಟ್ಟೆನು ಕನ್ನಂಬಾಡಿ ಕಟ್ಟೆನು. ಹೌದು ಬಿಡವ ತಾಯಿ, ಶಿವ ಶಿವ.